ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ನೀವೀಗಿಲ್ಲಿ ನೋಡ್ತಿರುವಂಥ ಒಂದು ಹೂವಿನ ಹೂವಿಗೆ ಸಂಬಂಧಪಟ್ಟಂಥ ಒಂದು ವಿಡಿಯೋ ಅಂದರೆ ಪಿಂಕ್ ವಾಟರ್ ಲಿಲ್ಲಿ ಅಂತ ಇದು. ಈ ಪಿಂಕ್ ವಾಟರ್ ಲಿಲ್ಲಿಯಲ್ಲಿ ದಟ್ಟವಾಗಿ ಈ ಥರ ಎಲೆಗಳು ಇರುತ್ತೆ ನೋಡಿ, ಉದ್ದುದ್ದ ಉದ್ದುದ್ದ ಎಲೆಗಳು. ಇದು ನಾನು ಪಾಟೊಳಗೆ ಬೆಳೆದಿರೋಂಥದ್ದು. ಯಾಕೆ ಇದಕ್ಕೆ ವಾಟರ್ ಲಿಲ್ಲಿ ಅಂತಾರೆ ಅಂತ, ಇಷ್ಟು ಒಂದು ದಟ್ಟವಾಗಿ ಎಲೆ ಇರುತ್ತೆ ನೋಡಿ. ಮೊನ್ನೆ ಬಿದ್ದಂಥ ಒಂದು ಎರಡು ದಿನದ ಮಳೆಗೆ ತಕ್ಷಣವೇ ಹೂವು ಮೊಗ್ಗು ಅರಳಿದೆ. ಎಲ್ಲಿರುತ್ತೆ ಇದು ಹೂವು ಮೊಗ್ಗು ಅಂತ ನಾವು ಯೋಚನೆ ಮಾಡೋಷ್ಟೊತ್ತಿಗೆ ಎಲೆ ತುದಿಗೆ ಬಂದು ಈ ಥರ ಮೊಗ್ಗಾಗ್ಬಿಡುತ್ತೆ. ಇದು ಮಳೆ ಬಿದ್ದಾವಾಗಲೇ ತುಂಬ ಚೆನ್ನಾಗಿ ಆಗಂಥದ್ದು ನೋಡಿ. ಈ ಒಂದು ಈ ಥರ ತುದಿ ಎಲೆ ತುದಿ ಒಳಗೆ ಹೀಗೆ ಬರುತ್ತದು. ಆಮೇಲೆ ಒಂದು ಗಿಡದಲ್ಲೇ ನೂರಾರು ಹೂವು ಇದು ಬ ಬಿಡುತ್ತೆ. ಈ ವಾಟರ್ ಲಿಲಿಯ ಲೀವ್ಸನ್ನು ಬಹಳಷ್ಟು ಮೆಡಿಸನಲ್ ಒಂದು ಕೆಲಸಕ್ಕೆ ಉಪಯೋಗಿಸ್ತಾರೆ ಅಂತ ಇಂಡೋನೇಷ್ಯಾ ಕಡೆ ಎಲ್ಲ ಇದನ್ನು ಚೈನಾ, ಇಂಡೋನೇಷ್ಯಾ ಈ ಕಡೆ ಎಲ್ಲ ಇದನ್ನು ಹೇರಳವಾಗಿ ಬೆಳೆದ್ಬಿಟ್ಟು ಇದನ್ನು ಮೆಡಿಸನ್ನಿಗೆ ಉಪಯೋಗಿಸ್ತಾರೆ. ಏನು ರೆಸ್ಪಿರೇಟರಿ ಪ್ರಾಬ್ಲಮ್ಸ್ ಇದ್ದರೆ, ಆಮೇಲೆ ಟ್ಯೂಬರ್ಕ್ಯುಲಸಿಸ್, ಕ್ಯಾನ್ಸರ್ದು, ಡಯಾಬಿಟಿಸು, ಮತ್ತು ಕಫ ಕಫಗಳು ಕಫ ಆಗಿಬಿಟ್ಟು ಪ್ರಾಬ್ಲಮ್ ಆಗೋದು, ಇಂಥದಕ್ಕೆಲ್ಲ ಇದು ಟ್ರೆಡಿಷನಲ್ ಮೆಡಿಷನ್ ಮೆಡಿಸನ್ ಏನು ಸಾಂಪ್ರದಾಯಿಕ ವೈದ್ಯಕೀಯಕ್ಕೆ, ಆಯುರ್ವೇದ ವೈದ್ಯಕೀಯಕ್ಕೆ ಇದನ್ನು ಈ ಲೀವ್ಸನ್ನೆಲ್ಲ ಬಳಸ್ತಾರೆ ಅಂತ ಹೇಳಿ. ಮತ್ತು ಇದನ್ನು ಹೇಗೆ ನಾವು ಇದರಲ್ಲಿ ನೋಡಿ ಈ ಥರ ಕಾಣುತ್ತಲ್ಲ, ಕಪ್ಪು ಸೀಡ್ಸ್ ಆಗುತ್ತೆ ಇದರಲ್ಲೇ ಬೀಜ. ಇದು ಏನು ಒಂದು ಮಳೆಗಾಲ ಮುಗಿಯೋಷ್ಟೊತ್ತಿಗೆ ನಾವು ಇದನ್ನು ಒಂದು ಹತ್ತಾರು ಪಾಟಿಗೆ ಇಷ್ಟೇ ಗಿಡನ ತೆಗ್ದು ತೆಗೆದು ಒಂದೊಂದು ಒಂದೊಂದು ತೆಗೆದು ಹಾಕಿದ್ರು ಅದು ಮಳೆಗಾಲ ಅಂತಲ್ಲ, ನೀರಿದ್ದರೆ ಯಾವಾಗಲೂ ಸ್ವಲ್ಪ ಬಿಸಿಲು ನೆರಳು ಎರಡೂ ಬೇಕು ಅದಕ್ಕೆ. ಈ ಸೀಡ್ಸಿಂದ ಕೂಡ ನಾವು ಮತ್ತೆ ಸಸಿಗಳನ್ನು ಮಾಡ್ಕೊಬೋದು. ಇದ್ರ ಒಳಗಡೆ ಇದೆಲ್ಲ ಒಣಗಾದ್ಮೇಲೆ ಬರುತ್ತೆ ಸೀಡ್ಸು, ಬೀಜ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, water lily, pink water lily ಬಗ್ಗೆ ನನಗೆ ಗೊತ್ತಿರುವಂಥ ಒಂದಿಷ್ಟು ಮಾಹಿತಿಯನ್ನು ನಾನು ತಿಳಿಸಿದ್ದೀನಿ. ಈ ಲೀವ್ಸು ತುಂಬ ವ್ಯಾಲ್ಯೂಯಬಲ್ಲು ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ಕಾಪಾಡಿಟ್ಕೊಬೇಕು. ಗಿಡ, ಈ ಗಿಡನ ನಾವು ಕಾಪಾಡಿಟ್ಕೊಂಡ್ರೆ ನಾವೇ ಔಷಧಿ ಮಾಡಬೇಕು ಅಂತಲ್ಲ, ಒಂದು ವ್ಯಾಲ್ಯೂ ಇರೋಂಥ ಒಂದು ಪ್ಲ್ಯಾಂಟ್ ನಮ್ಮ ಹತ್ರ ಇದೆ ಅನ್ನೋ ಒಂದು ಸಂತೋಷನೇ ದೊಡ್ಡದು ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.